ಇವತ್ತಿನ ದಿನ ನಮ್ಮ ಬಾಮಯ್ಯದ ಕೆ ಪಿ ಟಿ ಸಿ ಎಲ್ ಜಿಲ್ಲಾ ನಿರ್ದೇಶಕರು ಆಗಿರ್ತಕ್ಕಂಥ ಸುನೀಲ್ ಅವ್ರಿಗೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲು ನಮ್ಮ ಹೆಚ್ಗೊಲ್ಲಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಸ್ನೇಹಿತರು ತಾಲೂಕಿನ ಎಲ್ಲ ಸ್ನೇಹಿತರು ಬಂದಿದ್ದಾರೆ ಮೊದಲನೇದಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಅವರು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆಯ ನಮ್ಮ ಕೆ ಬಿ ಇದರಲ್ಲಾಗ್ಬೋದು ಅವರ ಸ್ವಂತ ಜೀವನದಲ್ಲಾಗ್ಬೋದು ಇನ್ನೂ ಒಳ್ಳೆ ಒಳ್ಳೆಯ ಉದ್ಯೋಗಗಳಿಗೆ ಹೋಗಬೇಕು ಇನ್ನು ಮುಂದಿನ ದಿನಗಳಲ್ಲಿ ಅವರು ಅವರ ಸೇವೆ ಸುಮಾರು ಜನಕ್ಕೆ ಬೇಕಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಅವರ ಅವ್ರಿಗೂ ಅವರ ಕುಟುಂಬಕ್ಕೂ ಆಯುರ್ ಆರೋಗ್ಯ ಐಶ್ವರ್ಯ ಎಲ್ಲ ನೀಡಿ ಜ ಸಂತೋಷವಾಗಿ ಬಾಳ್ಬೇಕು ನೂರಾರು ವರ್ಷ ಕಾಲ ಸಂತೋಷವಾಗಿ ಬಾಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಎಲ್ಲರಿಗೂ ನಮಸ್ಕಾರ ದಿನ ನಮ್ಮ ಸಹೋದರರಾಗಿರ್ತಕ್ಕಂಥ ಗೊಳಳ್ಳಿ ಸುನಿಲ್ ಅವರ ಹುಟ್ಟದ ಹಬ್ಬದ ಪ್ರಯುಕ್ತ ಅವರೆಲ್ಲ ಗ್ರಾಮಸ್ಥರು ಕೂಡ ಇಲ್ಲಿ ಸೇರಿ ಅವರ ಹುಟ್ಟದ ಹಬ್ಬವನ್ನು ಅದ್ದೂರಿಯಾಗಿ ಆಚರಣೆ ಮಾಡಿದ್ದಾರೆ ಅವ್ರಿಗೆ ಇವರೆಲ್ಲರ ಪರವಾಗಿ ಅದೇ ರೀತಿ ಈಗ ತಾನೇ ನಮ್ಮ ಗೊಡಳ್ಳಿ ಜಗದೀಶ್ ಅವರು ಹೇಳಿದರು ಎಲ್ಲ ತಾಲೂಕಿನ ಎಲ್ಲ ಅವರ ಸ್ನೇಹಿತರು ಸೇರಿಕೊಂಡು ಈ ಹುಟ್ಟುಹಬ್ಬನ ಆಚರಣೆ ಮಾಡ್ತಾಯಿದ್ದಾರೆ ಮೊಟ್ಟ ಮೊದಲನೇದಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅದೇ ರೀತಿ ಅವ್ರಿಗೆ ದೇವರು ಆಯುಷು ಅಂತಸ್ಸು ಐಶ್ವರ್ಯ ಎಲ್ಲ ನೀಡಲಿ ಅವರು ಈಗಾಗಲೇ ಎರಡನೇ ಬಾರಿಗೆ ಜಿಲ್ಲಾ ಕೆ ಪಿ ಟಿ ಸಿಲ್ ನಿಕ್ಷರಾಗಿ ಆಯ್ಕೆಯಾಗಿ ಎರಡು ವರ್ಷ ಆಯಿತು ಅದೇ ರೀತಿ ಕೂಡ ಅವರು ಈ ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಬರಬೇಕು ಅವ್ರ ಕೈಯಲ್ಲಿ ಅವರ ಸಂಸ್ಥೆ ಮುಖಾಂತರ ನಮ್ಮ ರೈತರಿಗಾಗಿರ್ಬೋದು ಬಡವರಿಗಾಗಿರ್ಬೋದು ಯಾವುದೇ ರೀತಿ ಅನುಕೂಲಗಳಾಗಿರಲಿ ಅವೆಲ್ಲ ಕೂಡ ಮಾಡಿಕೊಡ್ಬೇಕು ಈಗೆಲ್ಲ ಕೂಡ ಅವರು ಸಮಾಜ ಸೇವೆಯಲ್ಲಿ ಕೂಡ ತೊಡ್ಕೊಂಡಿದ್ದಾರೆ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ ಎಲ್ಲ ವಿಚಾರಗಳು ಕೂಡ ಮುಂದೆ ಬಂದು ಪ್ರತಿಯೊಂದು ವಿಚಾರ ಕೂಡ ಅವ್ರು ನಿಂತ್ಕೊಂಡು ಮಾಡಿಸ್ತಕ್ಕಂಥ ಸನ್ನಿವೇಶಗಳನ್ನ ನಾವು ನೋಡಿದ್ದೀವಿ ಅದಕ್ಕೆ ಇಷ್ಟೆಲ್ಲ ಜನ ಕೂಡ ಇವತ್ತು ಅವ್ರಿಗೆ ಬಂದು ಅವರೊಬ್ಬ ಕೆ ಪಿ ಟಿ ಸಿ ಎಲ್ ಉದ್ಯೋಗಿ ಆಗಿದ್ದರೂ ಕೂಡ ಇಷ್ಟೆಲ್ಲ ಜನ ಅಭಿಮಾನಿಗಳು ಬಂದು ಅವರು ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇರೋದು ಅವ್ರಿಗೆ ಮುಂದಿನ ಜೀವನ ಉಜ್ವಲವಾಗಲಿ ಇನ್ನೂ ಅವರು ಬಹುಶಃ ಒಳ್ಳೆ ಒಳ್ಳೆ ದಿಕ್ಕಿನ ಕಡೆ ಹೋಗಲಿ ಅವರು ಬಹುಶಃ ರೂಪಿಸ್ಕೊಂಡು ಇದೇ ರೀತಿ ಜನ ಕೂಡ ಇಟ್ಟುಕೊಂಡು ಅವರು ಒಳ್ಳೆಯ ಸ್ಥಾನಕ್ಕೆ ಹೋಗಬೇಕು ನಾವೆಲ್ಲ ಕೂಡ ಅದನ್ನು ನೋಡಿ ಸಂತೋಷ ಪಡಬೇಕು ಆ ಮಂಡಿಕಲ್ ಚೌಡೇಶ್ವರಿ ತಾಯಿ ಅವ್ರಿಗೆ ಆಶೀರ್ವಾದ ನೀಡಬೇಕು ಅಂತ ಆ ದೇವಿ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ನಮ್ಮ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳು ತಿಳಿಸ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಸಂದರ್ಭದಲ್ಲಿ ನಮ್ಮ ಹೆಚ್ಚುಗೊಳ್ಳಿ ಗ್ರಾಮದ ಜಿ ಎಸ್ ಅಣ್ಣವರು ಜಿಲ್ಲಾ ಎಲ್ ನಿರ್ದೇಶಕರಾಗಿ ಆಯ್ಕೆಯಾಗಿ ಎರಡು ವರ್ಷ ಆದರು ಈ ಒಂದು ಹೆಚ್ಚುಗೊಳ್ಳಿ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ನೆನಗುತ್ತಿಗೆ ಬಿದ್ದಿರ್ತಕ್ಕಂಥ ಒಂದು ವೈರಿಂಗ್ ಆಗ್ಬೋದು ಅದನ್ನೆಲ್ಲ ತಮ್ಮ ಸ್ನೇಹಿತರಾದಂಥ ಜಗದೀಶು ಮತ್ತು ಅಣ್ಣವರು ಸೇರಿ ಇಡೀ ಗೊಲ್ಲಳ್ಳಿ ಗ್ರಾಮದಲ್ಲಿ ಒಂದು ಕೇಬಲ್ಲು ವೈರಿಂಗ್ ಹಾಕೋದರ ಮುಖಾಂತರ ಆ ಒಂದು ಊರಿಗೆ ಒಂದು ಹೆಚ್ಚಿನ ಒಂದು ಸೌಕರ್ಯವನ್ನು ಒದಗಿಸಿಕೊಟ್ಟಿದ್ದಾರೆ ಮುಂದೆ ಇದೇ ಥರ ತಾಲೂಕಿನಲ್ಲಿರ್ತಕ್ಕಂಥ ಕೆಲವು ಹಳ್ಳಿಗಳನ್ನು ಆಯ್ಕೆ ಮಾಡಿಕೊಂಡು ಈ ಒಂದು ಹಳೆ ಇದನ್ನು ತೆಗೆದು ಹೊಸ ಕೇಬಲ್ ಹಾಕೋ ಮುಖಾಂತರ ಅವರ ಒಂದು ಕಾರ್ಯವೈಖರಿ ತುಂಬ ಮುಂದುವರಿಸಿಕೊಂಡು ಹೋಗ್ಬೇಕಂತ ಹೇಳ್ತಾ ಈ ಸಂದರ್ಭದಲ್ಲಿ ಮೂವತ್ತೊಂಬತ್ತನೇ ಹುಟ್ಟು ಹಬ್ಬವನ್ನು ಆಚರಿಸ್ಕೊಡ್ತಕ್ಕಂಥ ನಮ್ಮ ಸುನೀಲನ್ನ ಅವರಿಗೆ ಇಡೀ ಗ್ರಾಮದ ಪರವಾಗಿ ಮತ್ತು ಪಂಚಾಯತಿ ಪರವಾಗಿ ಮತ್ತು ತಮ್ಮ ನೌಕರರ ಎಲ್ಲ ಪರವಾಗಿ ಅವರಿಗೆ ಹುಟ್ಟು ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ನನ್ನ ಈ ಎರಡು ಮಾತನ್ನು ಮುಗಿಸಿ ಜೈ ಹಿಂದ್ ಜೈ ಕರ್ನಾಟಕ ಶುಭ ಕೋರಿದ ನನ್ನ ಮಾವನಾದ ಜಗದೀಶಣ್ಣನವರೆಗೂ ಮತ್ತು ಮಂಡಿಕಲ್ ಮಂಜಣ್ಣನವರೆಗೂ ನನ್ನ ಬೆಸ್ಕಾಂ ಮತ್ತು ಕೆಪ್ಸಲ್ ಎಲ್ಲ ಅಧಿಕಾರಿಗಳು ನೌಕರರು ಎಲ್ಲ ನನ್ನ ತಾಲೂಕಿನ ಎಲ್ಲ ಸ್ನೇಹಿತರು ಹಿತೈಷಿಗಳು ಎಲ್ಲ ಬಂದು ಆಶೀರ್ವಾದ ಮಾಡಿ ಊಟ ಮಾಡ್ಕೊಂಡು ಹೋಗಿದ್ದಾರೆ ನನ್ನ ನನ್ನ ಕೈಯಲ್ಲಾದಷ್ಟು ಎಲ್ಲ ಸ್ನೇಹಿತರಿಗೆ ನಾನು ಸದಾ ಚಿರಋಣಿ ಆಗಿರ್ತೀನಿ ಅದೇ ಥರ ಎಲ್ಲ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಇದೇ ಥರ ನಮ್ಮ ದೇಶ ನಮ್ಮ ಆಗಲಿ ಕ್ಯಾಪ್ಸಲ್ಲಿ ಏನೇ ಆಗಲಿ ಕುಂದುಕೊರತೆಗಳಾಗಲಿ ಏನೇ ನಮ್ಮ ಸಮಸ್ಯೆನ ಕೈಯಲ್ಲಾದಷ್ಟು ಮಾಡೋಣ ಅಂತ ನನ್ನ ಆಶಯ ನಾನು ತಾಲೂಕು ನೌಕರ ಸಂಘದ ಅಧ್ಯಕ್ಷನಾಗಿ ಕೈಲಾದ ಮಟ್ಟ ಮಾಡ್ತೀನಿ ಇದೇ ಥರ ನಿಮ್ಮ ಆಶೀರ್ವಾದ ಎಲ್ಲ ನಾನು ಸದಾ ಮೇಲೆ ಇಲ್ಲ ಅಂತ ನಾನು ಹೇಳಿ ಮಾತಾಡೋದು